ಅಣ್ಣ ಅಲ್ಲೇ ಅವರೇ. ಈ ಥರನೇ ಕಷ್ಟಗಳು ಕೊಟ್ಟರೆ ಇನ್ನು ನೀನೇ ಸೊಲ್ಯೂಷನ್ ಕೊಡ್ಬೇಕು ಮಾಯಾ. ಯಾಕಂದರೆ ಬಿಲ್ ಮೇಲೆ ಬಿಲ್ಲು, ಬಿಲ್ ಮೇಲೆ ಬಿಲ್ಲು, ಬಿಲ್ ಮೇಲೆ ಬಿಲ್ ಹಾಕ್ತಾರಿಯ ನೀನು. ಸೀರಿಯಸ್ ಆಗಿ ಹೇಳ್ತೀನಿ, ಒಂದು ಹುಡುಗಿನಾದರೂ ಮೇಂಟೈನ್ ಮಾಡ್ಬಿಡ್ತೀನಿ ಗುರು. ಈ ಗಾಡಿನಂತೂ ಮೇಂಟೈನ್ ಮಾಡೋಕ್ಕೆ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ. ಕರೆಕ್ಟಾಗಿ ಒಂದು 3 ತಿಂಗಳಿಗೆ ಒಂದು 10,000, ಇನ್ನು 6 ತಿಂಗಳಿಗೆ ಒಂದು 15,000 ಈ ಥರ ಬಿಲ್ ಆಗ್ತಾನೇ ಐತೆ ಗಾಡಿ ಮಾಯ. ಸೊ ಏನು ಹೇಳ್ಬೇಕಂದ್ರೆ RX ಜಾಸ್ತಿ ದುಡ್ಡು ಖರ್ಚು ಅನ್ನೋದು ಬರೋದೇ ಇಲ್ಲ. ನಾವು ಮೇಂಟೈನ್ ಮಾಡೋದ್ಮೇಲೆ ನಾನು ಕರೆಕ್ಟಾಗಿ ಮೇಂಟೈನ್ ಮಾಡ್ತೀನಿ, ಯಾವಾಗಲೂ ಸರ್ವಿಸ್ ಮಾಡ್ತೀನಿ ಟೈಮ್ ಟು ಟೈಮ್. ಆದರೆ ಏನೋ ಗೊತ್ತಿಲ್ಲ, ಈ ಗಾಡಿ ಸ್ವಲ್ಪ ತೊಂದರೆಗಳು ಕೊಡ್ತೈತೆ, ನೋಡಬೇಕು. ಇನ್ಮೇಲೆ ಕೊಡಲ್ಲ ಅಂತ ಕೊಡಲ್ಲ ಇನ್ಮೇಲಿಂದ. ಏನು ಹ್ಯೂಜ್ ಪ್ರಾಬ್ಲಮ್ಗಳು ಏನೂ ಬರ್ತಾಯಿಲ್ಲ ಆ ಥರ ಓಕೆ, ಇವಾಗ ಹೋಗೋಣ ಮನೆಗೆ. ಇನ್ನೊಂದು ಸ್ವಲ್ಪ ನೀಟಾಗಿ ಸೈಡ್ ಓಡಿಸ್ಕೊಂಡು ಮಾತಾಡ್ಕೊಂಡು ಹೋಗೋಣ. ಸೊ ಓ ಇಲ್ಲ, ಫಸ್ಟ್ ಗೇರ್ ಚೆನ್ನಾಗಿ ಬೀಳ್ತಾ ಇದೆ. ಗ್ಯಾರೇಜ್ ಇದೆ ನೋಡ್ಕೊಂಬಿಡಿ, KSD bike garage ಅಂತ ಹೇಳ್ಬಿಟ್ಟು. ಸೊ ಓಡ್ಸೋಕ್ಕೆಲ್ಲ ಕೇಳಿದ್ರೆ ಚೆನ್ನಾಗೈತೆ ಫಸ್ಟಿಗಿಂತ. ಓಡಿಸೋದು ಪಿಕಪ್ ಎಲ್ಲ ಚೆನ್ನಾಗಿ, ಇನ್ನೂ ಚೆನ್ನಾಗಿ ಆಗೈತೆ. ಗೇರ್ಗಳು ಸಾಫ್ಟ್ ಆಗವೆ. ಏನಾಗಿತ್ತು ಬೇಸಿಕ್ಕಾಗಿ ಪ್ರಾಬ್ಲಮ್ ಹೆಂಗೆ ಬಂತು ಅಂತ ಹೇಳ್ಬಿಟ್ಟು ಸ್ಪೆಸಿಫಿಕ್ಕಾಗಿ ಹೇಳ್ಬೇಕು ನಾನು ನಿಮಗೆ, ಏನಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ಗೇರ್ಗಳು ಹೆಂಗೆ ಬರುತ್ತವಂದರೆ ಈ ಪ್ರಾಬ್ಲಮ್ಮು ಕ್ಲಚ್, ನಂದು ಕ್ಲಚ್ ಫಸ್ಟಿಂದನೂ ಪ್ರಾಬ್ಲಮ್ ಇತ್ತು. ಮೋಸ್ಟ್ಲಿ ಈ ಅಡ್ಜಸ್ಟಬಲಿಂದನೂ ನನಗೆ ಗೊತ್ತಿಲ್ಲ, ಯಾವಾಗಲೂ ಒಂಥರ ಲೂಸ್ ಆಗಿರೋದು, ಸ್ವಲ್ಪ ದಿನ ಹಾರ್ಡ್ ಆಗೋದು, ಲೂಸ್ ಆಗೋದು, ಈ ಥರ ತೊಂದರೆ ಬರ್ತಾಯಿತ್ತು. ಓಹೋ, ಅಣ್ಣ ಫೋಟೋಗ್ರಫಿ ಸ್ಕಿಲ್ಸ್ ನೋಡ್ರಿ. ಓಕೆ, ಒಂದೇ ಸೆಕೆಂಡಲ್ಲಿ ಹಿಡಿದ್ಬಿಟ್ರು ನೋಡ್ರ ನೀವು. ಅಣ್ಣ ಅಲ್ಲೇ ಅವರೇ. ಹಾಂ, ನಾನು ಹೇಳೋದ್ನಲ್ಲ, ಫಸ್ಟು ಕ್ಲಚ್ ಅಡ್ಜಸ್ಟ್ಮೆಂಟ್ ಇಲ್ಲದೆ ಇರೋದ್ರಿಂದ ಅದು ಗೇರ್ಗಳು ಹಿಂಗೆ ಹಾಳಾಗಿದ್ದು. ಏನಾಗ್ತಾಯಿತ್ತು ಅಂದರೆ ಕ್ಲಚ್ದು ಬೈಟ್ ಇರಲಿಲ್ಲ, ಅಂದರೆ ಸ್ವಲ್ಪ ಹಾರ್ಡಾಗೆ, ಇಲ್ಲಾಂದರೆ ಇಟ್ಕೊತಾ ಇರಲಿಲ್ಲ ಅದು. ಗೇರ್ ಚೇಂಜ್ ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ಬೀಳ್ತಾನೂ ಇರಲಿಲ್ಲ, ಏನೂ ಆಗ್ತಾಯಿರಲಿಲ್ಲ. ನಾನು ಒಂದು ವೀಕ್ ಹಂಗೆ ಹಂಗೆ ಓಡಿಸ್ತಾ ಇದ್ದೆ. ಬಟ್ ನನಗೆ ಅಷ್ಟೊಂದು ಗೊತ್ತಾಗಲ್ಲ, ನಮ್ಗೆ ಈಸಿಯಾಗಿ ಗೊತ್ತಾಗಲ್ಲ, ಬೀಳ್ತಾ ಇರುತ್ತೆ ಗೇರ್ಗಳು. ಅದೇನೋ ಸ್ವಲ್ಪ ಏನಾಗುತ್ತೆ, ಜಾಮ್ ಆಗೋದಿಲ್ಲ ಅಂದರೆ ಜರ್ಕೊಡೋದು ಈ ಥರ ಆಗ್ತಾಯಿತ್ತು. ಆಮೇಲೆ ಇಂದ ನೋಡಿದ್ರೆ ಅದು ಗೇರ್ ಬಾಕ್ಸೇ ತೊಂದರೆ ಬಂದ್ಬಿಡ್ತು. ಬೇಸಿಕ್ಕಾಗಿ ಏನಂದರೆ ಇದು ತೊಂದರೆ ಬರೋಕ್ಕಿಂತ ಮುಂಚೆನೇ ನೋಡ್ಕೊಂಬಿಡ್ಬೇಕಿದು, ಇಲ್ಲ ಅಂದರೆ ನಿಮಗೆ ನನ್ನ ಥರನೇ ಒಂದು 10,000 15,000 ಆ ಥರ ಬಿಲ್ಲು ಜಾಸ್ತಿ ಆಗಿಬಿಡುತ್ತೆ. ಫುಲ್ ಇಂಜಿನ್ ಎಲ್ಲ ಕಂಪ್ಲೀಟಾಗಿ ಡಿಸ್ಮ್ಯಾಂಟಲ್ ಮಾಡಿ ಮತ್ತು ಹಾಕ್ತಾರಾಗ ಹೊಸ ಹೊಸ ಪಾರ್ಟ್ಸೇ ಹಾಕಬೇಕು. ಅಂದರೆ ಬೇರಿಂಗ್ಗಳಾಗಿರಲಿ, ಚಿಕ್ಕ ಚಿಕ್ಕ ಪಾರ್ಟ್ಗಳಾಗಿರಲಿ, ಅವನ್ನ ಮತ್ತೆ ರೀಪ್ಲೇಸ್ ಮಾಡಲೇಬೇಕು. ಅದನ್ನೇ ಹಳೇದೇ ಹಾಕೋಕ್ಕಾಗಲ್ಲ. ಗ್ರೀಸಿಂಗ್ ಎಲ್ಲ ನೀಟಾಗಿ ಕಂಪ್ಲೀಟಾಗಿ ಮಾಡವ್ರೆ. ಬರೀ ಸ್ಪೀಡೋಮೀಟ್ರ್ ವರ್ಕ್ ಆಗ್ತಿಲ್ಲ. ಬಟ್ ನಾನು ಇದು ಮರ್ತೋದೆ ಏನಕ್ಕೆ ಕೇಳೋದು ಅಂತ. ಮೋಸ್ಟ್ಲಿ ಅದೇನೋ ಕೇಬಲ್ ಏನೋ ಲೂಸ್ ಇರ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಪರ್ಫೆಕ್ಟ್ ವರ್ಕಿಂಗ್ ನನ್ನ ಗಾಡೀಲಿ. ನೋಡೋಣ, ಇವಾಗ ಓಡಿಸ್ತೀನಿ ಎಲ್ಲೆಲ್ಲಿ ಏನೇನಂತ. ಸೌಂಡ್ ಫುಲ್ ಕಡಿಮೆ ಮಾಡಿಸ್ಬಿಟ್ಟಿದ್ದೀವಿ.
RX ಪರ್ಫೆಕ್ಟಾಗಿ ಓಡಿಸ್ಬೇಕು, ಇಲ್ಲಾಂದ್ರೆ ಫಾಸ್ಟಾಗಿ ಓಡಿಸ್ತಾರಾಗ ಯಾವಾಗಲೂ gear to gear shifting, gear to gear down ಮಾಡಿದ್ರೇ ಕರೆಕ್ಟಾಗಿ ತಡಿಯೋಕ್ಕಾಗೋದು ಗಾಡಿನ. ಆದರೆ ಏನು ತೊಂದರೆ ಅಂದರೆ ಬಡ್ಕೊಂಬಿಡುತ್ತೆ ಒಂದೊಂದು ಸತಿ ಮಿಸ್ ಆದರೆ, ಇದು ಕರೆಕ್ಟಾಗಿ ಮ್ಯಾಚ್ ಆಗಿಲ್ಲ ಅಂದರೆ. ಅದು ಬಿಟ್ಟರೆ ಇನ್ನು ಪರ್ಫೆಕ್ಟು. ನೋಡಿ ಇವಾಗ ಡೌನ್ ಶಿಫ್ಟ್ ಮಾಡ್ತೀನಿ, ಸ್ವಲ್ಪ ಹಾರ್ಡ್ ಐತೆ, ಮೋಸ್ಟ್ಲಿ ಹೊಸದಕ್ಕೇನೋ ಗೊತ್ತಿಲ್ಲ, ಸ್ವಲ್ಪ ಐತೆ. ಅಂದರೆ RX ಹಾರ್ಡ್ ಇದ್ದೇ ಇರುತ್ತೆ. ಕಂಪೇರ್ ಟು ಸಮುರಾಯ್ ನಮ್ಮ ಸುಜುಕಿಯಲ್ಲಿ ನೋಡಿದ್ರೆ ಅದು ಸ್ವಲ್ಪ ಸಾಫ್ಟ್ ಇರುತ್ತೆ, ಯಾಕಂದರೆ ಅದು ಎಲ್ಲ ಮುಂದ್ಗಡೆ ಸಮುರಾಯಲ್ಲಿ. ಅಲ್ಲಿ ಡೌನ್ ಶಿಫ್ಟ್ ಮಾಡ್ಬಿಟ್ಟು ನಿಮಗೆ ಓವರ್ಟೇಕ್ ಮಾಡಿ ತೋರಿಸ್ತೀನಿ, ಅವಾಗ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಥರ್ಡ್ ಗೇರು, ಫೋರ್ತ್, ಓಕೆ ಓಕೆ, ಚೆನ್ನಾಗೈತೆ, ಪರ್ಫೆಕ್ಟಾಗಿ ಶಿಫ್ಟ್ ಆಗ್ತೈತೆ. ಓ ಶೆಟ್, ಪರ್ಫೆಕ್ಟಾಗಿ ಶಿಫ್ಟ್ ಆಗ್ತೈತೆ. ಬಟ್ ಏನಂದರೆ ಫಸ್ಟು ಸೆಕೆಂಡ್ ನನಗೆ ಫುಲ್ ಸ್ಮೂತ್ ಐತೆ. ಮೋಸ್ಟ್ಲಿ ಇನ್ನೂ ಸ್ವಲ್ಪ ಅದು ರಬ್ ಆಗಬೇಕು ಅನಿಸ್ತೈತೆ. ರಬ್ಬರ್ಗಳೆಲ್ಲ ಹೊಸದು ಹಾಕೋರಲ್ಲ, ಇನ್ನೊಂದು ಸ್ವಲ್ಪ ರನ್ ಆದರೆ ಮೋಸ್ಟ್ಲಿ ಇನ್ನೂ ಸ್ಮೂತಾಗಿ ಶಿಫ್ಟ್ ಆಗುತ್ತೆ. ಅದು ಬಿಟ್ಟರೆ ಇನ್ನು ಟೋಟಲ್ ಬಿಲ್ ಬಂದ್ಬಿಟ್ಟು 8,000, ಅದೇ 9 ಹತ್ರ ಹತ್ರ ಅಂದ್ಕೊಳ್ಳಿ, 9,000 ಬಿಲ್ಲು. ಕಂಪ್ಲೀಟಾಗಿ ಏನೇನು ಮಾಡವ್ರೆ ಅಂತ ಹೇಳ್ಬಿಟ್ಟು ಈ ಬಿಲ್ಲಲ್ಲಿ ನಾನು ಸ್ಪೆಸಿಫಿಕ್ಕಾಗಿ ಹೇಳ್ತೀನಿ ನಾನು ನಿಮಗೆ. ಸೊ ನಾನು ಬಿಲ್ಲು ಹಾಕ್ತೀನಿ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ಕೊಂಬಿಡಿ. ಆಮೇಲೆ ಇದು ಬಂದ್ಬಿಟ್ಟು ಏನು 9,000 ಅಂತ ನಾನು ರೌಂಡ್ ಫಿಗರ್ ನಿಮ್ಗೆ ಹೇಳ್ತಾ ಇದ್ದೆ ಅಷ್ಟೇ. ಏನಕ್ಕೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ರೆ, ಫಸ್ಟು ಗೇರ್ ಶಿಫ್ಟ್ಗಳನ್ನ ಚೇಂಜ್ ಮಾಡವ್ರೆ. ಗೇರು ಶಿಫ್ಟರ್ ಒಂದು, ಮತ್ತು ಥರ್ಡ್ ಗೇರ್ ಮಧ್ಯದಲ್ಲಿ ಒಂದು ಬರುತ್ತೆ, ಆ ಲಿವರ್ ಅಂತಾರೆ ಏನಂತಾರೆ, ನಂಗೆ ಸ್ಪೆಸಿಫಿಕ್ ನೇಮ್ ಗೊತ್ತಿಲ್ಲ, ಅದೊಂದು ಚೇಂಜ್ ಮಾಡವ್ರೆ. ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡ್ಬೋದು ನೀವು. ಆಮೇಲೆ ಬಂದ್ಬಿಟ್ಟು ಇನ್ನು ಇಂಜಿನ್ ಬಿಚ್ಚಾದಮೇಲೆ ಸ್ಪೇರಿಗೆ ಸಪ್ರೇಟು. ಸೊ ಸ್ಪೇರ್ಗೆ ನಮಗೆ ಆಲ್ಮೋಸ್ಟ್ 4.5 ಬಿತ್ತೇನೋ. ಆಮೇಲೆ ಲೇಬರ್ ಒಂದು 2.5 ಹಾಕವ್ರೆ. ಆಮೇಲೆ ಇಂಜಿನ್ ಆಯಿಲು ಮತ್ತು ಪ್ಯಾಕಿಂಗ್ಗಳು ಅವೆಲ್ಲ, ಮತ್ತು ಬೇರಿಂಗ್ಗಳು ಏನೋ ಚಿಕ್ಕ ಚಿಕ್ಕ ಇಂಜಿನೆಲ್ಲ ಬಿಚ್ಚಿರ್ತಾರಲ್ಲ, ಆ ಇಂಜಿನ್ ಒಳಗಡೆ ಹಾಕೋಕೆ ಅವೆಲ್ಲ separate. So total round figure ಇಷ್ಟ ಆಗೈತೆ. ಸೊ ನೀವು ಬೇಸಿಕ್ಕಾಗಿ ಏನು ತಿಳ್ಕೊಬೇಕಂದ್ರೆ ಈ ವಿಡಿಯೋಯಿಂದ ನೀವು ಯಾವಾಗಲೂ ಕ್ಲಚ್ ಅಡ್ಜಸ್ಟ್ಮೆಂಟ್ ಇರಲೇಬೇಕು. ನಾನು ತುಂಬ ದಿನ ಬೇರೆ ಆಗಿತ್ತು, ಅವಾಗವಾಗ ತೆಗೆಯೋದು ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೆ. ಸೊ ಅದಕ್ಕಿಂತ ಏನಾಯಿತು, ಕ್ಲಚ್ಚು ನೀಟಾಗಿ ಇರಲಿಲ್ಲ ಅಡ್ಜಸ್ಟ್ಮೆಂಟು, ಗೇರು ಕರೆಕ್ಟಾಗಿ ಬೀಳಲಿಲ್ಲ, ಅದಕ್ಕೆ ಅದು ಗೇರ್ ಬಾಕ್ಸಿಗೆ ಏಟ್ ಬೀಳ್ತು. ಇನ್ನೊಂದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಂದರೆ, ಗೊತ್ತಿಲ್ಲದಿರೋ ಕೊಟ್ಟು ಯಾರು ಓಡ್ಸೋಕ್ಕೆ ಬರಲ್ಲ, RXನ ಯಾರು ಓಡ್ಸೋಕ್ಕೆ ಬರಲ್ವೋ ಅವ್ರು ಬೇಗ ಬೇಗ ಶಿಫ್ಟ್ ಮಾಡ್ಬಿಡೋಕೆ, ಇಲ್ಲಾಂದರೆ ಗೇರ್ಗಳು ಕರೆಕ್ಟಾಗಿ ಹಾಕಲ್ಲ. ಸೊ ಅದರಿಂದನೂ ಬರುತ್ತೆ ಪ್ರಾಬ್ಲಮ್. ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಇಷ್ಟು ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ. ನೀವು ನೋಡ್ಬೋದು.